Welcome back to Simple Sanju vlog. ಇವತ್ತಿನ ವ್ಲಾಗಲ್ಲಿ ನಾವು ಗದ್ದೆಗೆ ಹೋಗೋದ ಅಂತ ಅಜ್ಜಿ ಊರಿಗೆ ಹೋಗಿದ್ವಿ. ಅಲ್ಲಿ ಗದ್ದೆಗೆ ಹೋಗೋದ ಅಂತ ಹೋಗ್ತಾಯಿದ್ದೀವಿ. ನಾನು, ನನ್ನ ತಂಗಿ ಎಲ್ಲರೂ ಹೋಗ್ತೀವಿ. ಅಲ್ಲಿ ನೋಡಿ, ನನ್ನ ತಂಗಿ ಚಿಕ್ಕವಳು ಹೆಂಗೆ ಓಡೋಗ್ತಿದ್ದಾಳೆ. ಇಲ್ಲಿ ಕೆರೆ ಇದೆಯಲ್ಲ, ಅದ್ರ ಮೇಲ್ಗಡೆ ಹೋದ್ರೇ ನಮ್ಮದು ಗದ್ದೆ ಇದೆ ನೋಡಿ. ಇಲ್ಲಿ ನಮ್ಮ ಊರಲ್ಲಿ ಹೊಗೆ ಸೊಪ್ಪು ಫೇಮಸ್ಸು. ಅದನ್ನ ಬೆಳೆದು ಬೀಡಿ, ಸಿಗರೇಟ್ ಎಲ್ಲ ಮಾಡ್ತಾರೆ. ಇದು ಚೆನ್ನಾಗಿ ಅದೆಲ್ಲ ಬೇಯಿಸ್ತಾರೆ. ಅದಾದಮೇಲೆ ಎಲ್ಲ ಹೋದ್ವಿ ಅಲ್ಲಿ. ಹಾಗೆ ನನ್ನ ತಂಗಿ ಕಾಯಿ ಕಿತ್ತಾಯಿದ್ಲು. ಇದು ಕೈಗೆ ಇಡಿಸ್ತಾ ಇದ್ದೆ. ಅಲ್ಲಿಗಂಟನೂ ಕೆಳಗಡೆನೇ ಇದೆ. ನಾನು ಕಿತ್ತುತ್ತಾ ಇದ್ಲು. ಈ ನಾಯಿ ನೋಡಿ ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿದೆ, ವೈಟ್ ಕಲರ್ ನಾಯಿ. ಅದಾದಮೇಲೆ ಬಾಳೆಹಣ್ಣು ಇತ್ತು, ಬಾಳೆಹಣ್ಣು ಕೂಡ ತಿನ್ಕೊಂಡು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂತ ಹಳ್ಳಿಗಳಲ್ಲಿ ನೋಡಿ. ಮತ್ತೆ ವಾಪಸ್ ಬರಬೇಕಾದ್ರೆ ಅಲ್ಲಿ ನವಿಲು ಕಾಣಿಸ್ತಾ ಇತ್ತು. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ವಿತ್ ಎಲ್ಲ ಫ್ಯಾಮಿಲಿನೇ ಬಂದಿದ್ದರು, ಫ್ಯಾಮಿಲಿನೇ ಇತ್ತು ಪಿಕಾಕ್ದು. ನೋಡಿ, ಇಲ್ಲಿ ಇರೋ ಬರ ಸುತ್ತ ತೆಂಗಿನ ಮರ, ಅಡಿಕೆ ಮರನೇ ಇದೆ. ಅದಾದಮೇಲೆ ಇಲ್ಲಿ ನೀರು ಬರ್ತಾಯಿತ್ತು. ಇಲ್ಲಿ ನನ್ನ ತಂಗಿದಿರೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಅಲ್ಲೇ ಆಟಾಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ. ಬನ್ನಿ ಬನ್ನಿ ಅಂತ ಹೇಳ್ತಾರು, ಬರ್ತಾಯಿಲ್ಲ. ಅದಾದಮೇಲೆ ಮನೆ ಹತ್ರ ಬಂದ್ವಿ. ನಮ್ಮ ತಾತ ಮೇಕೆ ಸಾಕಿದ್ರು ನೋಡಿ, ಒಂದು ಐದು ಐದು ನಾಲ್ಕೈದು ಇದೆ. ಅದನ್ನು ಕೂಡ ನೋಡಿಕೊಂಡು ನಾವು ಸಂಜೆ ಬಂದು ಎಳ್ನೀರೆಲ್ಲ ಕುಡ್ಕೊಂಡು ನೋಡಿ ಇಷ್ಟೆ. Thank you. Next ವ್ಲಾಗಲ್ಲಿ ನಾನು ಹಬ್ಬ ಹೇಗೆ ನಡೀತು ನಮ್ಮ ಊರಲ್ಲಿ ಅಂತ ಹಾಕ್ತೀನಿ.